ಅವ್ರಿಗೆ ಯಾವುದೇ ಅಭಿವೃದ್ಧಿಯನ್ನ ಮಾಡೋಕ್ಕಾಗಲ್ಲ. ಕುಮಾರಸ್ವಾಮಿ ಅವರು ಎರಡ್ ಸಾವಿರದ ಆರರಲ್ಲಿ ನೂರ ಹಳ್ಳಿಗಳು, ಏಳು ನಗರಸಭೆ, ಒಂದು ಪುರಸಭೆಯನ್ನ ಸೇರಿಸಿ ಮಾಡಿರ್ತಕ್ಕಂಥ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಗೆ ನೀವು ಅಭಿವೃದ್ಧಿ ಮಾಡಕ್ಕಾಯ್ತಾ ಇಲ್ಲ. ಇನ್ನು ಹೊಸದಾಗಿ ಸೇರಿಸ್ಕೊಂಡು ಏನ್ ಮಾಡ್ತೀರಾ ಸ್ವಾಮಿ? ಅವರ ವಿವರಣೆ ಇಷ್ಟೇ. ಐದು ಏಳು ಮಹಾನಗರ ಪಾಲಿಕೆ ಚರ್ಚೆ ಆಗ್ಲಿಲ್ಲ. ಹತ್ತು ಮಹಾನಗರ ಪಾಲಿಕೆಗೆ ಬಿ ಎಸ್ ಪಾಟೀಲು, ರವಿಕುಮಾರು, ಸಿದ್ದಣ್ಣರು, ಬೆಂಗಳೂರಿನ ತಜ್ಞರು ಕೊಟ್ಟಿರ್ತಕ್ಕಂಥ ವರದಿನಲ್ಲಿ ಹತ್ತು ಮಾಡ್ಬೋದು ಫ್ಯೂಚರ್ ಅಲ್ಲಿ. ಈಗ ಐದು ಮಾಡ್ತೀವಿ ಅಂತ ಹೇಳಿದ್ರು. ಮೊನ್ನೆ ಮಸೂದೆಯಲ್ಲಿ ಏಳು ಮಾಡ್ತೀವಿ ಅಂತ ಸೇರಿಸ್ಕೊಂಡಿದ್ದಾರೆ. ನಮ್ಮ ಗಮನಕ್ಕೆ ತಂದಿದ್ದು ಐದು ಮಾಡ್ತೀವಿ ಅಂತೇಳಿ. ಐದು ಮಾಡ್ಬೇಕಾದ್ರೆ ಒಂದೊಂದು ಮಹಾನಗರ ಪಾಲಿಕೆ ಮೂವತ್ತು ಲಕ್ಷ ಜನ ಇರಬೇಕು.